HalliMeshtru crazy star Ravichandran ಮೇಷ್ಟ್ರಾಗಿ ಮಿಂಚಿದ ಸೂಪರ್ ಹಿಟ್ ಸಿನಿಮಾ. ಈ ಸಿನಿಮಾದಲ್ಲಿ ಹೆಚ್ಚು ಗಮನ ಸೆಳೆದ ಪಾತ್ರ ಅಂದ್ರೆ ಅದು ನಾಯಕಿ ಪರಿಮಳ. ಹಳ್ಳಿಮೇಷ್ಟ್ರೇ ಹಳ್ಳಿಮೇಷ್ಟ್ರೇ ಪಾಠ ಮಾಡಿ ಬನ್ನಿ ಅಂತ ಕನ್ನಡಿಗರ ಮನಗೆದ್ದಿದ್ದ ನಟಿ Farheen ಪ್ರಭಾಕರ್ ಈಗ ಎಲ್ಲಿದ್ದಾರೆ, ಹೇಗಿದ್ದಾರೆ ಗೊತ್ತಾ? ತೊಂಬತ್ತರ ದಶಕದಲ್ಲಿ ಹಲವು ನಟಿಯರು ಕನ್ನಡ ಚಿತ್ರರಂಗದಲ್ಲಿ ಗೆದ್ದು ಬೀಗಿದ್ದಾರೆ. ಈ ಸಾಲಿನಲ್ಲಿ ನಟಿ Farheen ಪ್ರಭಾಕರ್ ಅಲಿಯಾಸ್ ಬಿಂದಿಯಾ ಕೂಡ ಇದ್ದಾರೆ. ಮಾಡಿದ್ದು ಕೆಲವೇ ಸಿನಿಮಾಗಳಾದ್ರೂ ಈಗಲೂ ಬಿಂದಿಯಾ ನಟನೆ ಜನರ ಮನದಲ್ಲಿ ಅಚ್ಚಳಿಯದಂತೆ ಉಳಿದಿದೆ. ಜಾನ್ ತೇರೆ ನಾಮ್ ಸಿನಿಮಾ ಮೂಲಕ ಬಾಲಿವುಡ್ಗೆ ಎಂಟ್ರಿ ಕೊಟ್ಟಿದ್ದ ನಟಿಗೆ ದೊಡ್ಡ ಸಕ್ಸಸ್ ನೀಡಿದ್ದು ಅಕ್ಷಯ್ ಕುಮಾರ್ ಅವರ ಸೈನಿಕ ಚಿತ್ರ. ಹಿಂದಿ, ಕನ್ನಡ ಮಾತ್ರವಲ್ಲದೆ ತಮಿಳು, ತೆಲುಗು, ಮಲಯಾಳಂ ಸಿನಿಮಾಗಳಿಗೂ ಬಣ್ಣ ಹಚ್ಚಿ ಸೈ ಎನಿಸಿಕೊಂಡಿದ್ದಾರೆ. ದೊಡ್ಡ ಯಶಸ್ಸು ಕಂಡ ನಟಿಯರು ಕ್ರಮೇಣ ಚಿತ್ರರಂಗದಿಂದ ದೂರ ಉಳಿತಾರೆ. ನಟಿ Farheen ಪ್ರಭಾಕರ್ ಕೂಡ ಅಷ್ಟೇ. ಜೂನಿಯರ್ ಮಾಧುರಿ ದೀಕ್ಷಿತ್ ಎಂದು ಕರೆಸಿಕೊಳ್ಳುವ Farheen ನಿಧಾನವಾಗಿ ಸಿನಿಮಾದಿಂದ ದೂರ ಉಳಿದುಕೊಂಡ್ರು. ನಟನೆಗಿಂತ ನಿಧಾನಕ್ಕೆ ದೂರವಾಗ್ತಿದ್ದಂತೆ ಟೀಂ ಇಂಡಿಯಾದ ಸ್ಟಾರ್ ಕ್ರಿಕೆಟಿಗ ಮನೋಜ್ ಪ್ರಭಾಕರ್ನ ಪ್ರೀತಿಸಿ ಮದುವೆಯಾದ್ರು. ವಿವಾಹದ ನಂತರ ಶಾಶ್ವತವಾಗಿ ಸಿನಿಮಾಗಳಿಂದ ದೂರ ಸರಿದ್ರು. ನಟನೆ, ಡ್ಯಾನ್ಸ್, ಹಳ್ಳಿ ಸೊಗಡಿನ ಡೈಲಾಗ್, ಕಣ್ಣಲ್ಲೇ ರಸಿಕರನ್ನ ಸೆಳೆದ ಈ ಸುಂದರಿ ಕನ್ನಡದಲ್ಲಿ ಒಂದೆರಡು ಚಿತ್ರದಲ್ಲಿ ನಟಿಸಿ ಜನಪ್ರಿಯರಾಗಿದ್ರು. HalliMeshtru ಚಿತ್ರದಲ್ಲಿ ಪರಿಮಳ ಆಗಿದ್ದ ನಟಿ ರಾಯರು ಬಂದರು ಮಾವನ ಮನೆಗೆ ಚಿತ್ರದಲ್ಲಿ ಶಿವರಂಜಿನಿಯಾಗಿ ಮಿಂಚಿದ್ರು. ನಟಿ ಫರ್ಹೀನ್ಗೆ ಐವತ್ತೊಂದು ವರ್ಷ. ಸದ್ಯ ಪತಿ, ಇಬ್ಬರು ಗಂಡು ಮಕ್ಕಳ ಜೊತೆ ದೆಹಲಿಯಲ್ಲಿ ವಾಸಿಸುತ್ತಿದ್ದಾರೆ. ಇನ್ನು ಮಾಜಿ ಕ್ರಿಕೆಟ್ ಆಟಗಾರ ಮನೋಜ್ ಪ್ರಭಾಕರ್ಗೆ ಮೊದಲು ಸಂಧ್ಯಾ ಅನ್ನುವವರ ಜೊತೆ ಮದುವೆಯಾಗಿತ್ತು. ಮೊದಲ ಪತ್ನಿ ಪತಿ ಹಾಗೆ Farheen ವಿರುದ್ಧ ದೂರು ದಾಖಲಿಸಿದ್ರು. ಬಳಿಕ ವಿಚ್ಛೇದನವಾಯಿತು. ಸದ್ಯ ಮೊದಲ ಪತ್ನಿ ಮಗನ ಜೊತೆ ಬೇರೆ ಮನೆಯಲ್ಲಿ ವಾಸಿಸುತ್ತಿದ್ದಾರೆ.